ಭಾರತದಲ್ಲಿ ವಿಶೇಷವಾಗಿ 100% ಸಾಕ್ಷರತಾ ಪ್ರಮಾಣವನ್ನು ಹೊಂದಿರುವ ಕೇರಳದಲ್ಲಿ ತೀವ್ರ ಆತಂಕಕಾರಿ ಪ್ರವೃತ್ತಿ ಹೊರಹೊಮ್ಮಿದೆ. ನಮಗೆಲ್ಲ ಗೊತ್ತಿರುವ ಹಾಗೆ ಅನೇಕ ದೇಶಗಳಲ್ಲಿ ನಿಷೇಧಿಸಲಾದ ಭಯೋತ್ಪಾದಕ ಸಂಘಟನೆ hamas. ಆದರೆ ಶಿಕ್ಷಣ ಮತ್ತು ಪ್ರಗತಿಗೆ ಹೆಸರುವಾಸಿಯಾದ ಪ್ರದೇಶವು hamas ಅನ್ನು ವೈಭವೀಕರಿಸುವ ಕೇಂದ್ರವಾಗಿ ಯಾಕೆ ಬದಲಾಗುತ್ತಿದೆ ಎಂಬ ಪ್ರಶ್ನೆ ಉದ್ಭವಿಸುತ್ತಿದೆ. ಕೇರಳದಲ್ಲಿ ಹೆಚ್ಚುತ್ತಿರುವ hamas ಪ್ರಚಾರ ಮತ್ತು ಅದರ ಪರವಾದ ಚಟುವಟಿಕೆಗಳು ಏನು ಸೂಚಿಸುತ್ತವೆ? ಶಾಂತಿ ಮತ್ತು ಪ್ರಗತಿಗಾಗಿ ನಿಲ್ಲಬೇಕಾದ ರಾಜ್ಯದಲ್ಲಿ ಉಗ್ರವಾದವನ್ನು ಸಾಮಾನ್ಯೀಕರಿಸುವ ಸ್ಪಷ್ಟ ಪ್ರಯತ್ನ ಯಾಕೆ ನಡೆಯುತ್ತಿದೆ? ಇತ್ತೀಚಿನ ಕೆಲವು ಘಟನೆಗಳು ಇದಕ್ಕೆ ಪುಷ್ಟಿ ನೀಡುತ್ತಿವೆ. ಮಸೀದಿ Uroos ಹಬ್ಬದ ಸೋಗಿನಲ್ಲಿ ಆಯೋಜಿಸಲಾಗಿದೆ ಎಂದು ಹೇಳಲಾದ ತಲಸೇರಿಯಲ್ಲಿ ನಡೆದ ರ್ಯಾಲಿಯೊಂದರಲ್ಲಿ hamas ಭಯೋತ್ಪಾದಕರಿಗೆ ಗೌರವ ಸಲ್ಲಿಸಿದ್ದು ಆಘಾತಕಾರಿ ಘಟನೆಯಾಗಿದೆ. ಈ ಕಾರ್ಯಕ್ರಮದಲ್ಲಿ ಪ್ರಸಿದ್ಧ ಭಯೋತ್ಪಾದಕರಾದ ಇಸ್ಮಾಯಿಲ್ ಹನಿಯೆ ಮತ್ತು ಯಾಹ್ಯಾ ಸಿನ್ವರ್ನ ಚಿತ್ರಗಳು ಕಾಣಿಸಿಕೊಂಡವು. ಗೌರವಾರ್ಥವಾಗಿ ಆನೆಗಳ ಮೇಲೆ ಅವರ ಚಿತ್ರಗಳನ್ನು ಪ್ರದರ್ಶಿಸುವವರೆಗೂ ಹೋಯಿತು. ಹತ್ಯೆಗೀಡಾದ ಭಯೋತ್ಪಾದಕರನ್ನು ಒಳಗೊಂಡ ಬ್ಯಾನರ್ಗಳನ್ನು ತೌಹೀದ್ ಜಮಾತ್ ಮತ್ತು ಮಿನಾಲ್ ಜಮಾತ್ನಂತಹ ಗುಂಪುಗಳು ಪ್ರದರ್ಶಿಸಿದವು. ಇನ್ನೂ ಹೆಚ್ಚು ಕಳವಳಕಾರಿ ಸಂಗತಿಯೆಂದರೆ hamas ನಿರೂಪಣೆಯನ್ನು ವರ್ಧಿಸುವಲ್ಲಿ ಕೇರಳದೊಳಗಿನ ಇಸ್ಲಾಮಿಸ್ಟ್ ಸಂಘಟನೆಗಳ ಪಾಲ್ಗೊಳ್ಳುವಿಕೆ. ಜಮಾತ್ ಇ ಇಸ್ಲಾಮಿಯ ಮಹಿಳಾ ವಿಭಾಗವಾದ ಗರ್ಲ್ಸ್ ಇಸ್ಲಾಮಿಕ್ ಆರ್ಗನೈಸೇಷನ್ hamas ವಕ್ತಾರೆ ಇಸ್ರಾ ಅಲ್ ಮೊದಲಾಲ್ನನ್ನು ಆನ್ಲೈನ್ನಲ್ಲಿ ಜಿಲ್ಲಾ ಸಭೆಯನ್ನು ಉದ್ದೇಶಿಸಿ ಮಾತನಾಡಲು ಆಹ್ವಾನಿಸಿತ್ತು. hamas ತೀವ್ರ ಹಿಂಸಾಚಾರದ ಇತಿಹಾಸವನ್ನು ಹೊಂದಿರುವ ಭಯೋತ್ಪಾದಕ ಗುಂಪು. ಅದರ ವಕ್ತಾರರಲ್ಲಿ ಒಬ್ಬರಿಗೆ ವೇದಿಕೆಯನ್ನು ವಿಸ್ತರಿಸುವುದೆಂದರೆ ಏನರ್ಥ? ಅಂತಹ ಆಹ್ವಾನವನ್ನು ಪರಿಗಣಿಸಲಾಗಿದೆ ಎಂಬ ಅಂಶವು ರಾಜ್ಯದಲ್ಲಿ ಬೆಳೆಸಲಾಗುತ್ತಿರುವ ಸೈದ್ಧಾಂತಿಕ ಆಧಾರಗಳ ಬಗ್ಗೆ ಗಂಭೀರ ಕಳವಳವನ್ನು ಹುಟ್ಟುಹಾಕುತ್ತದೆ. ಅಷ್ಟೇ ಅಲ್ಲ, 2024ರ ಅಕ್ಟೋಬರ್ 22ರಂದು ಜಮಾತ್ ಇ ಇಸ್ಲಾಮಿಯ ಮತ್ತೊಂದು ಶಾಖೆಯಾದ ಸ್ಟೂಡೆಂಟ್ ಇಸ್ಲಾಮಿಕ್ ಆರ್ಗನೈಸೇಷನ್ 2024ರ ಅಕ್ಟೋಬರ್ 7ರಂದು ಇಸ್ರೇಲ್ ದಾಳಿಯಲ್ಲಿ ಕೊಲ್ಲಲ್ಪಟ್ಟ hamas ನಾಯಕ ಯಾಹ್ಯಾ ಸಿನ್ವರ್ನಿಗೆ ಗೌರವ ಸಲ್ಲಿಸಲು ಮೇಣದ ಬತ್ತಿ ಮೆರವಣಿಗೆಯನ್ನು ಆಯೋಜಿಸುವ ಮೂಲಕ ಬೀದಿಗಿಳಿದು hamas ಗೆ ತನ್ನ ಅನುಮೋದನೆಯನ್ನು ನೀಡಿತು. ಈ ಕಾರ್ಯಕ್ರಮವು ಕೇವಲ ಒಬ್ಬ ಪ್ರಸಿದ್ಧ ಭಯೋತ್ಪಾದಕನನ್ನು ಗೌರವಿಸಿದ್ದು ಮಾತ್ರವಲ್ಲ, ಇದು ಸಿನ್ವರ್ಗಾಗಿ ಔಪಚಾರಿಕ ಅಂತ್ಯಕ್ರಿಯೆಯ ಪ್ರಾರ್ಥನೆಗಳನ್ನು ಕೂಡ ಒಳಗೊಂಡಿತ್ತು. ಸಾಮಾಜಿಕ ಮಾಧ್ಯಮ ವೇದಿಕೆಗಳು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿದ್ದವು. ಎಸ್ಐಒನ ಅಧಿಕೃತ ಪೇಜ್ ಸಿನ್ವರ್ನನ್ನು ಧೈರ್ಯಶಾಲಿ ಯೋಧ ಎಂದು ಚಿತ್ರಿಸಿ ಸಭೆಯ ಚಿತ್ರಗಳನ್ನು ಹಂಚಿಕೊಂಡಿತ್ತು. ಹೆಚ್ಚಿನ ಮುಸ್ಲಿಂ ಜನಸಂಖ್ಯೆಯನ್ನು ಹೊಂದಿರುವ ಮಲಪ್ಪುರಂನಲ್ಲಿ ನಡೆದ ಪ್ಯಾಲೆಸ್ತೈನ್ ಪರ ರ್ಯಾಲಿಯಲ್ಲಿ hamas ನಾಯಕ ಖಲೀದ್ ಮಶಾಲ್ ಜಮಾತ್ ಎ ಇಸ್ಲಾಮಿಯ ಯುವ ವಿಭಾಗವನ್ನು ಉದ್ದೇಶಿಸಿ ಮಾತನಾಡಿದ್ದು ಇನ್ನೊಂದು ಆತಂಕಕಾರಿ ಘಟನೆ. ಕೇರಳದಲ್ಲಿ hamas ನಾಯಕರಿಗೆ ಎಷ್ಟರ ಮಟ್ಟಿಗೆ ಧ್ವನಿ ನೀಡಲಾಗಿದೆ ಎಂಬುದನ್ನು ಇದು ತೋರಿಸುತ್ತದೆ.
ಕೋಝಿಕೋಡ್ನಲ್ಲಿ ವಿದ್ಯಾರ್ಥಿ ಇಸ್ಲಾಮಿಕ್ ಸಂಘಟನೆಯು ಭಯೋತ್ಪಾದಕ ಇಸ್ಮಾಯಿಲ್ ಹನಿಯೆಯ ಸ್ಮರಣಾರ್ಥ ಸಾರ್ವಜನಿಕವಾಗಿ ಬ್ಯಾನರ್ಗಳು ಮತ್ತು ಸ್ಟ್ಯಾಂಡಿಗಳನ್ನು ಪ್ರದರ್ಶಿಸಿತು. ಇದು Kerala ದ ಮುಸ್ಲಿಂ ಯುವಕರು ಹಮಾಸ್ಗೆ ಸೇರುವಂತೆ ಪ್ರೇರಣೆ ನೀಡುತ್ತಿರುವಂತಿತ್ತು. ಏತನ್ಮಧ್ಯೆ ಸಾಮಾಜಿಕ ಮಾಧ್ಯಮ ಅಭಿಯಾನಗಳು hamas ಭಯೋತ್ಪಾದಕರನ್ನು ವೈಭವೀಕರಿಸುವ ನಿರೂಪಣೆಗಳನ್ನು ಹೊಂದಿವೆ. ಧಾರ್ಮಿಕ ಸಂಸ್ಥೆಗಳು ಸಹ ಈ ಚೌಕಟ್ಟಿನೊಳಗೆ ಬಂದಿವೆ. ದಕ್ಷಿಣ Kerala ದ ಜಮಾತ್ ಉಲಮಾ hamas ಭಯೋತ್ಪಾದಕರನ್ನು ವೀರರೆಂದು ಚಿತ್ರಿಸಿದ್ದು ಮಾತ್ರವಲ್ಲದೆ ತಿರುವನಂತಪುರಂ, ನೆಯ್ಯಟ್ಟಿಂಕರ ಮತ್ತು ಕಟ್ಟಕ್ಕಡದಂತಹ ಪ್ರದೇಶಗಳಲ್ಲಿ ಬೆಂಬಲವನ್ನು ಪಡೆಯಲು ಪ್ಯಾಲೆಸ್ತೈನ್ನಲ್ಲಿ ನಡೆದ ಹತ್ಯೆಗಳನ್ನು ಉಲ್ಲೇಖಿಸಿದೆ. ಜೊತೆಗೆ hamas ಉಗ್ರಗಾಮಿಗಳನ್ನು ಸಾರ್ವಜನಿಕವಾಗಿ ಬೆಂಬಲಿಸಲು ಪಲಯಂ ಶಹೀದ್ ಹಾಲ್ ಬಳಿ ದೊಡ್ಡ ಜನಸಮೂಹವನ್ನು ಕೂಡ ಒಟ್ಟುಗೂಡಿಸಲಾಗಿತ್ತು. hamas ಪ್ರಚಾರದ ಕೇಂದ್ರಬಿಂದುವಾಗಿ Kerala ದ ನಡೆ ಕೇವಲ ಕಳವಳಕಾರಿ ಮಾತ್ರವಲ್ಲ, ಇದು ಅಪಾಯಕಾರಿ. ಭಯೋತ್ಪಾದಕ ವೈಭವೀಕರಣದ ಸಾಮಾನ್ಯೀಕರಣ, ಉಗ್ರಗಾಮಿ ಅಂಶಗಳ ವ್ಯವಸ್ಥಿತ ಹರಡುವಿಕೆ ಮತ್ತು ಕಾರ್ಯಕ್ರಮಗಳು ಹಾಗೂ ಭಾಷಣಗಳ ಮೂಲಕ ಯುವಕರ ಬ್ರೈನ್ ವಾಶ್ ಮಾಡುತ್ತಿರುವುದನ್ನು ನಿರ್ಲಕ್ಷಿಸುವುದು ಸರಿಯಲ್ಲ. ಒಂದು ಕಾಲದಲ್ಲಿ ತನ್ನ ಪ್ರಗತಿ ಮತ್ತು ಸಾಕ್ಷರತೆಗಾಗಿ ಪ್ರಸಿದ್ಧವಾಗಿದ್ದ ರಾಜ್ಯವು ಈಗ ರಾಷ್ಟ್ರೀಯ ಭದ್ರತೆಗೆ ಗಂಭೀರ ಬೆದರಿಕೆಯನ್ನುಂಟು ಮಾಡುವ ಆಮೂಲಾಗ್ರ ಸಿದ್ಧಾಂತಗಳಿಂದ ಆವರಿಸಲ್ಪಡುತ್ತಿದೆ. ಅದನ್ನು ನಿಯಂತ್ರಿಸದಿದ್ದರೆ Kerala ವು ಇಡೀ ರಾಷ್ಟ್ರಕ್ಕೆ ಕೆಟ್ಟ ಪರಿಣಾಮಗಳನ್ನು ಬೀರಬಹುದಾದ ಅಪಾಯಕಾರಿ ಸಿದ್ಧಾಂತಗಳನ್ನು ಬಿತ್ತುವ ನೆಲವಾಗುವ ಅಪಾಯವಿದೆ.